ಆಲೂಗಡ್ಡೆ ತುರ್ಕೊಂಡಾದ್ಮೇಲೆ ನೋಡಿ ಇದರದ್ದು ರಸವನ್ನ ನಾವು ತೆಗಿಬೇಕಾಗುತ್ತೆ. Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸಂಜೆಯಿಂದ. ಇವಾಗ ಆಲ್ಮೋಸ್ಟ್ ಗಂಟೆ ಬಂದು 7 ಗಂಟೆ ಆಯಿತು. ಪ್ರಜ್ಞೆಗೆ ಸ್ವಲ್ಪ ಓದಿಸ್ಬಿಟ್ಟು ಬಂದೆ. ಇವಾಗ ನಾನು ಹೀರೆಕಾಯಿ ಪಲ್ಯ ಮಾಡುವ ಅಂತ ಹೇಳಿ, ಮಧ್ಯಾಹ್ನ ನಾನೇನು ಸಾಂಬಾರು ಮಾಡಿರ್ಲಿಲ್ಲ, ಯಾಕಂದ್ರೆ ಪ್ರಾಗ್ಯ ಕೂಡ ಇರಲ್ಲ, ನನ್ನ ಹಸ್ಬೆಂಡ್ ಕೂಡ ಇರಲ್ಲ. ಹಾಗೆ ಸ್ವಲ್ಪ ನಾನು ಪಲಾವ್ ಮಾಡಿ ತಿಂದಿದ್ದೆ. ಈಗ ಸ್ವಲ್ಪ ಹೀರೆಕಾಯಿ ಪಲ್ಯ ಹಾಗೆ ಹೀರೆಕಾಯಿ ಸಿಪ್ಪೆ ತೆಗೆದು ಇಟ್ಟಿದ್ದೀನಿ ಅಲ್ಲಿ ಸೈಡಲ್ಲಿ. ಅದರಲ್ಲಿ ಚೆನ್ನಾಗಿರೋ ಸಿಪ್ಪೆಗಳನ್ನ ತೆಗೆದು ಅದರಲ್ಲಿ ಒಂದು ಚಟ್ನಿ ಮಾಡುವ ಅಂತ ಹೇಳಿ, ರೈಸ್ ಕೂಡ ಮಾಡಬೇಕು, ಪಲ್ಯ ಕೂಡ ಆಗಬೇಕು. ನಾನು ಹೀರೆಕಾಯಿ ಚಟ್ನಿ ಹೇಗೆ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಾಗುತ್ತೆ. ಸೊ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಫಸ್ಟು ಸ್ವಲ್ಪ ತೆಂಗಿನಕಾಯಿ ತುರಿದಿಟ್ಕೊಳ್ತೀನಿ ಚಟ್ನಿ ಮಾಡಲಿಕ್ಕೆ, ಹಾಗೆ ಪಲ್ಯಕ್ಕೆ ಹಾಕ್ಲಿಕ್ಕೆ. ಹೀರೆಕಾಯಿ ಚಟ್ನಿ ಮಾಡೋದಕ್ಕೆ ನೋಡಿ, ಹೀರೆಕಾಯಿ ಸಿಪ್ಪೆ ಚೆನ್ನಾಗಿರೋದು ನೋಡಿ ತಗೊಳ್ಳಿ. ಇದಕ್ಕೆ ಸ್ವಲ್ಪ ನೀವು ಎಣ್ಣೆ ಹಾಕಿ ಕೂಡ ಫ್ರೈ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಹೀರೆಕಾಯಿ ಸಿಪ್ಪೆ, ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಹಸಿಮೆಣಸು, ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ. ಹೀರೆಕಾಯಿ ಸಿಪ್ಪೆ ಹಾಕಿರೋದ್ರಿಂದ ನಾನು ತೆಂಗಿನಕಾಯಿ ತುರಿಯನ್ನು ಜಾಸ್ತಿ ಹಾಕ್ಕೊಳ್ಳೋದಿಲ್ಲ, ಸ್ವಲ್ಪನೇ ಸ್ವಲ್ಪ ಹಾಕ್ತೀನಿ. ಚೆನ್ನಾಗಿ ಹೀರೆಕಾಯಿ ಏನಿದೆ ಅದನ್ನೆಲ್ಲ ಹುರಿದ್ಬಿಟ್ಟು ನೋಡಿ, ತೆಂಗಿನಕಾಯಿ ಮತ್ತೆ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಮತ್ತೆ ಸಣ್ಣ ಹುಣಸೆ ಹಣ್ಣು, ಸ್ವಲ್ಪ ಹುಳಿ ಬರಬೇಕು. ಆಮೇಲೆ ಬೇಕಾದ್ರೆ ಲಾಸ್ಟಲ್ಲಿ ನೀವು ಮಾಡಿ ಆದ್ಮೇಲೆ ರುಬ್ಬಿ ಆದ್ಮೇಲೆ ಒಗ್ಗರಣೆ ಮಾಡ್ಕೋಬಹುದು. ಇವಾಗ ಇದು ಬಿಸಿ ಇದೆ, ಇದು ಸ್ವಲ್ಪ ಆರ್ಲಿ, ನಾನು ರುಬ್ಕೊಳ್ತೀನಿ. ನೀವು ಚಟ್ನಿ ಎಲ್ಲ ಮಾಡ್ತೀರಲ್ಲ ಅದೇ ಹದದಲ್ಲಿ ರುಬ್ಕೊಂಡ್ರಾಯ್ತು, ತುಂಬಾ ಚೆನ್ನಾಗಾಗುತ್ತೆ. ಇದು ಹೀರೆಕಾಯಿ ಸಿಪ್ಪೆದು ಚಟ್ನಿ. ನಾನು ಹೀರೆಕಾಯಿ ಪಲ್ಯ ಮಾಡ್ಕೊಳ್ತೀನಿ, ಅದ್ರ ಜೊತೆ ಅನ್ನ ಕೂಡ ಮಾಡಬೇಕು. ಹೀರೆಕಾಯಿ ಪಲ್ಯ ಸಿಂಪಲ್ ಆಗಿ ಮಾಡೋದು, ಹಾಗೆ ಮಾಡ್ತೀನಿ.
ನೋಡಿ, ಚಟ್ನಿ ರೆಡಿ ಆಯ್ತು. ತುಂಬಾ ಚೆನ್ನಾಗಾಗುತ್ತೆ, ಹುಳಿ ಎಲ್ಲ ಹಾಕಿರೋದ್ರಿಂದ ಸಖತ್ತಾಗುತ್ತೆ. ಏನಾದ್ರೂ ಸೈಡ್ ಆಗಿ ಮಾಡ್ಕೋ. ನಾನು ಸ್ವಲ್ಪ 2 ಮೆಣಸು ಹಾಕಿದ್ದೀನಿ, ಸ್ವಲ್ಪ ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಚೆನ್ನಾಗಿದೆ. ಇದಕ್ ಬೇಕಾದ್ರೆ ನೀವು ಒಂದ್ ಮೇಲೆ ಒಗ್ಗರಣೆ ಮಾಡ್ಕೋಬಹುದು, ಸಾಸಿವೆ ಎಲ್ಲ ಹಾಕಿ, ಹಿಂಗೆಲ್ಲ ಹಾಕಿ ತುಂಬಾ ಚೆನ್ನಾಗಾಗುತ್ತೆ. ನಾನು ಒಗ್ಗರಣೆ ಹಾಕಲ್ಲ, ಹೀಗೆ ಇದ್ ಮಾಡ್ತೀನಿ, ಚೆನ್ನಾಗಾಗುತ್ತೆ. ನೋಡಿ, ಸಖತ್ತಾಗಿದೆ. ನಾಳೆ ಕೂಡ ಪ್ರಾಗ್ಯಂಗೆ ಸ್ಕೂಲ್ ರಜಾ. ನಾಳೆ ಸ್ಯಾಟರ್ಡೆ ಹಾಫ್ ಡೇ ಇತ್ತು, ಬಟ್ ಸ್ಕೂಲ್ ರಜಾ ಕೊಟ್ಟಿದ್ದಾರೆ. ಪ್ರಾಗ್ಯ, ಏನ್ ಅನ್ನಿಸ್ತಾ ಇದೆ ಸ್ಕೂಲ್ ರಜಾ ಕೊಟ್ಟಿದ್ದು?
Happy happy jolly jolly jolly
jolly ಅನ್ಕೊಂಡಿದ್ದೆ ಏನಂದ್ರೆ ಫುಲ್ ಮಳೆ ಬರ್ತಾ ಇತ್ತು, ನಾಳೆ ರಜಾ ಕೊಡ್ಬೋದಂತ. ಮತ್ತೆ ಅವಳಿಗೂ ಸ್ವಲ್ಪ ಮೈಯೆಲ್ಲ ಬಿಸಿ ಆಗಿತ್ತು, ರಜಾ ಕೊಟ್ಟಿದ್ದು ಒಳ್ಳೆ ಆಯ್ತು. ನಾಳೆ ಹೋಗುದಿಲ್ಲ ಅಂತ ಹೇಳ್ತಾ ಇದ್ಲು, ನಂಗೆ ಮೈಕೆಲ್ಲ ನೋಯ್ತಿದೆ ಅಮ್ಮ ಅಂತ. ಈಗ ರಜಾ ಕೊಟ್ಟಿದ್ದು ಭಾರಿ ಖುಷಿ ಆಯ್ತು ಮಗುಗಲ್ಲ. ಓದಂದ್ ಕೂಡಲೇ ಫುಲ್ ಮೈಕೆ ನೋವು ಬರುದು, ಕುಣಿಯುವಾಗ ಮೈಕೆ ನೋವಿಲ್ಲ. ಸ್ವಲ್ಪ ದೃಷ್ಟಿ ಎಲ್ಲ ತೆಗ್ದಿದ್ದೀಗ, ಈಗ ಸರಿ ಆಯ್ತು ಮಗನೆ. ಊಟ ಮಾಡಿ. ಹಸ್ಬೆಂಡ್ ರಿಲಯನ್ಸಿಗೆ ಹೋಗಿದ್ದಾರಂತೆ, ಮನೆಗೆ ಸ್ವಲ್ಪ ಶಾಪಿಂಗ್ ಮಾಡೋದಿದೆ, ಅವರು ಮಾಡ್ಕೊಂಡು ಬರ್ತಾರೆ. ನಾವು ಅಷ್ಟು ಊಟ ಮಾಡೋದು, ಅವಳಿಗೆ ಹಸಿವೆ ಆಗ್ತದಲ್ಲ, ಹಾಗಾಗಿ ಅವ್ರು ಬಂದ್ಮೇಲೆ ಅವ್ರಿಗೆ ಊಟ ಹಾಕೋಣ ಅಂತೇಳಿ. ಇವಾಗ ನನ್ನ ಹಸ್ಬೆಂಡ್ ಕೂಡ ಬಂದರು, ಮನೆಗೆ ಬೇಕಾಗಿರೋ ಸ್ವಲ್ಪ ಸ್ವಲ್ಪ ಸಾಮಾನು ತಗೊಂಡು ಬಂದಿದ್ದರು. ನಾನವರು ರಿಲಯನ್ಸಿಗೆ ಹೋಗಿದ್ದಾರೆ ಅಂದ್ಕೊಂಡೆ, ಆದರೆ ಅವರು ಹೊರಗಡೆ ಅಂಗಡಿಯಲ್ಲಿ ತಂದರು, ಗಡಿಬಿಡಿ ಆಯ್ತಂತೆ. ಪ್ರಾಗ್ಯ ನೋಡಿ ಬೆಲ್ಲ ತಿಂತಾ ಇದ್ದಾಳೆ. ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಸ್ಕೂಲಿಗೆಲ್ಲ ರಜೆ ಕೊಟ್ಟಿದ್ದಾರಂತ ಫುಲ್ಲು ಬಿಸಿಲು ಬರ್ತಾ ಉಂಟು. ಎಲ್ಲಾದ್ರೂ ಜೋರ್ ಮಳೆ ಬರ್ತಾ ಇದೆ, ಕಮ್ಮಿ ಆಗ್ಬೇಕಂದ್ರೆ ಸ್ಕೂಲಿಗೆ ರಜೆ ಕೊಟ್ರೆ ಆಯ್ತು, ಅವತ್ತಿಂದ ಬಿಸಿಲೇ ಸ್ಟಾರ್ಟ್ ಆಗುತ್ತೆ. ನಿನ್ನೆ ಎಷ್ಟು ಮಳೆ ಇತ್ತಂದ್ರೆ ಮಕ್ಕಳನ್ನ ಸ್ಕೂಲಿಗೆ ಕಳ್ಸಕ್ಕೂ ನನಗೆ ಅಷ್ಟು ಒಂಥರ ಹೆದರಿಕೆ ಆಗ್ತಿತ್ತು. ಇವತ್ತು ರಜೆ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅನ್ನಿಸ್ತಾ ಇತ್ತು. ಬಟ್ ಇವತ್ತು ನೋಡಿ ಫುಲ್ ಬಿಸಿಲುಂಟು, ಮಕ್ಕಳಿಗೆ ರಜೆ ಕೊಟ್ಟಿದ್ದಾರೆ. ಸ್ವಲ್ಪ ಒಂದು ಫೇಸ್ ಪ್ಯಾಕ್ ಮಾಡುವ ಅಂತ ಹೇಳಿ ಆಲೂಗಡ್ಡೆದು ರಸ ತೆಗೆದು ಅದಕ್ಕೆ ಆಲೂಗಡ್ಡೆನ ತುರ್ದುಕೊಳ್ತಾ ಇದ್ದೀನಿ. ಆಲೂಗಡ್ಡೆ ತುರ್ಕೊಂಡಾದ್ಮೇಲೆ ನೋಡಿ ಇದರದ್ದು ರಸವನ್ನ ನಾವು ತೆಗಿಬೇಕಾಗುತ್ತೆ. ನೋಡಿ ಈ ತರ.
ಚೆನ್ನಾಗಿ ಹಿಂಡಿ ರಸ ತೆಗ್ದಿದ್ದೀನಿ. ಇವಾಗ ನಾನು ಫೇಸ್ ಎಲ್ಲ ಕ್ಲೀನ್ ಆಗಿ ವಾಶ್ ಮಾಡ್ಕೊಂಡ್ಬಂದು ತಲೆಗೆ ಎಣ್ಣೆ ಹಾಕೊಂಡಿದ್ದೆ ಇವತ್ತು. ನಿನ್ನೆ ತಲೆಗೆ ಎಣ್ಣೆ ಹಾಕೊಂಡು ಸ್ನಾನ ಮಾಡ್ಬೇಕು ಅಂದ್ಕೊಂಡೆ, ಬಟ್ ನೆನಪಾಗ್ಲಿಲ್ಲ. ಆಮೇಲೆ ನೆನಪಾಯ್ತು, ಮತ್ತೆ ಅಂತ ತಲೆಗೆ ಎಣ್ಣೆ ಹಾಕೊಳ್ಳೋದು, ನಾಳೆ ಹಾಕೊಳ್ಳೋ ಅಂತ ಸುಮ್ಮನಾದೆ. ಸೊ ನೋಡಿ, ಇದು ಆಲೂಗಡ್ಡೆ ರಸ, ಸ್ವಲ್ಪ ಕಡಲೆ ಹಿಟ್ಟು, ಅರಶಿನ ಮತ್ತೆ ಲಿಂಬೆ ಹಣ್ಣಿನ ರಸ ಸ್ವಲ್ಪ. ನೀವು ಬೇಕಾದ್ರೆ ಅಕ್ಕಿ ಹಿಟ್ಟು ಕೂಡ ಇದಕ್ಕೆ ಹಾಕೋಬಹುದು. ಕಡಲೆ ಹಿಟ್ಟು ಬದಲಿಗೆ ನೀವು ಅಕ್ಕಿ ಹಿಟ್ಟು ಹಾಕೋಬಹುದು. ತುಂಬಾ ಚೆನ್ನಾಗಾಗುತ್ತೆ ಇದು. ಏನಂದ್ರೆ ನಿಮ್ಗೆ ಮುಖದಲ್ಲಿ ಕಪ್ ಕಪ್ ಕಲೆ ಇದ್ರೆ ಅಥವಾ ಮುಖ ಡಲ್ ಆಗಿದ್ರೆ ಅಥವಾ ಕಣ್ಣ ಹತ್ರದಲ್ಲಿರೋ ಕಪ್ಪಾಗಿರುತ್ತಲ್ಲ ಕಣ್ಣ ಹತ್ರ, ಅದು ಎಲ್ಲ ಸ್ವಲ್ಪ ಕ್ಲಿಯರ್ ಆಗ್ತಾ ಬರುತ್ತೆ. ಬಟ್ ನೀವು ಕಂಟಿನ್ಯೂಸ್ ಆಗಿ ಮಾಡ್ತಾ ಬರ್ಬೇಕು. ಒಂದು ವೀಕ್ಲಿ ಒಂದ್ಸಲ, ಒಂದು 15 ಡೇಸ್ ಒಂದ್ಸಲ ಆದ್ರೂ ಮಾಡ್ಬೇಕು. ನಾನೊಂದು 3-4 ಟೈಮ್ಸ್ ಮಾಡಿದ್ದೀನಿ ಇವಾಗ. ಸೊ ನಂಗೆ ಒಳ್ಳೆ ರಿಸಲ್ಟ್ ಇದೆ ಅನ್ನಿಸ್ತಾ ಇದೆ. ಸ್ಕಿನ್ ತುಂಬಾ ಬ್ರೈಟ್ ಆಗಿ ಕಾಣುತ್ತೆ. ನಿಮ್ಗೆ ಆಲೂಗಡ್ಡೆ ರಸ ಉಂಟಲ್ಲ, ಸ್ಕಿನ್ ಬ್ರೈಟ್ ಮಾಡಕ್ಕೆ ತುಂಬಾನೇ ಒಳ್ಳೇದು ಆಲೂಗಡ್ಡೆ ರಸ. ಹಾಗೆ ಲೆಮನ್ ಇದು ರಸ ಉಂಟಲ್ಲ, ಅದು ತುಂಬಾ ಚೆನ್ನಾಗಾಗುತ್ತೆ ಇದು. ನೀವು ಬೇಕಾದ್ರೆ ಮನೇಲಿ ಟ್ರೈ ಮಾಡ್ಬೋದು. ಇಷ್ಟನ್ನ ನಾನು ಹಾಕಿದ್ದೀನಿ, ಏನೇನು ಹಾಕಿದ್ದೀನಿ ಅಂತ ಹೇಳಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಅಪ್ಲೈ ಮಾಡ್ಕೊತೀನಿ. ನೀವು ಇದನ್ನ ಯಾವಾಗ್ಲೂ ಅಪ್ಲೈ ಮಾಡಬೇಡಿ, ಒಂದು 15 ಡೇಸ್ ಅಥವಾ 1 ವೀಕಿಗೆ ಒಂದ್ಸಲ ಅಪ್ಲೈ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಾಗುತ್ತೆ, ಸ್ಕಿನ್ನು ತುಂಬಾ ಬ್ರೈಟ್ ಆಗಿ ಕಾಣುತ್ತೆ. ಇದು ಆಲೂಗಡ್ಡೆ ರಸ ಏನುಂಟು ಅದು ನಮ್ದು ಸ್ಕಿನ್ನಿಗೆ ಒಂದು ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ. ಇಲ್ಲಿ ನೋಡಿ, ಸ್ಕಿನ್ನಿಗೆ ನೀವು ಹಾಕ್ಬಿಟ್ಟು ಒಂದು 10 ಮಿನಿಟ್ಸ್ ಹಾಗೆ ಅಥವಾ 5 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಆಮೇಲೆ ಒಂದು ನಿಮ್ಗೆ ಹೇಗೆ ಒಂದು 20 ಮಿನಿಟ್ಸ್ ಆದ್ರೂ ಸ್ಕಿನ್ ಅಲ್ಲಿ ಹಾಗೆ ಬಿಡಿ. ಆಮೇಲೆ ತಣ್ಣಿ ನೀರಿಂದ ವಾಶ್ ಮಾಡ್ಕೊಳ್ಳಿ, ಮುಖವನ್ನು ವಾಶ್ ಮಾಡ್ಕೊಳ್ಳಿ. ನೋಡಿ, ಯಾವತ್ತು ನೀವು ಸ್ಕಿನ್ನಿಗೆ ಏನಾದ್ರೂ ಹಾಕ್ಬಿಟ್ಟು ಫೇಸಿಗೆ ನೀವು ಮಸಾಜ್ ಮಾಡ್ತೀರಂದ್ರೆ ಈ ತರ ಮೇಲ್ಮುಖವಾಗಿ ಮಸಾಜ್ ಮಾಡ್ಕೋಬೇಕು. ಇದನ್ನ ನೀವು ಕಣ್ಣತ್ರ ಎಲ್ಲ ಹಾಕೋಬಹುದು, ಏನು ತೊಂದರೆ ಇಲ್ಲ. ಯಾಕಂದ್ರೆ ನಾವು ಕೆಮಿಕಲ್ ಆಗಿರುವಂತದ್ದು ಏನು ಇಲ್ಲ ಇದರಲ್ಲಿ. ಮನೆಯಲ್ಲೇ ಸಿಗುವಂತ ವಸ್ತುಗಳನ್ನ ಹಾಕಿ ಒಂದು ಫೇಸ್ ಪ್ಯಾಕ್ ಅನ್ನ ತಯಾರು ಮಾಡಿರೋದು. ಈ ತರ ನೀವು ಸ್ಕಿನ್ನಿಗೆ ಯಾವಾಗ್ಲೂ ಏನಾದ್ರೂ ಒಂದು ಮನೆಯಲ್ಲಿ ಒಂದು ಫೇಸ್ ಪ್ಯಾಕ್ ಏನಾದ್ರು ಮಾಡಿ ಹಾಕ್ತಾ ಇದ್ರೆ ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಏಜ್ ಆದಾಗೆ ನಮ್ಮ ಸ್ಕಿನ್ನು ಸ್ವಲ್ಪ ಡಲ್ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ನಾವು ಮನೆಯಲ್ಲೇ ಏನಾದ್ರೂ ಪ್ಯಾಕ್ ಮಾಡಿ ಹಾಕ್ತಾ ಇರಬೇಕು ಸ್ಕಿನ್ ಕೂಡ.
ಹಾಗೆ ನಾನು ಬದನೆಕಾಯಿ ಮತ್ತು ನುಗ್ಗೆಕಾಯಿ, ಬಟಾಟೆ ಎಲ್ಲವನ್ನು ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ಇವತ್ತೊಂದು ಮಿಕ್ಸ್ ಸಾಂಬಾರು ಮಾಡುವ ಅಂತೇಳಿ. ಅದಕ್ಕೆ ಒಂದು ಈರುಳ್ಳಿ ಹಾಗೆ ಒಂದು ಟೊಮೆಟೊ ಕೂಡ ಕಟ್ ಮಾಡಿಟ್ಟಿದ್ದೀನಿ.
ಇವಾಗ ಅದಕ್ಕೆ ಮಸಾಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ನಾನು ಮಾಡುವಂಥ ಸಾಂಬಾರು.
ನೋಡಿ, ಫೇಸ್ ಎಲ್ಲ ವಾಶ್ ಮಾಡ್ಕೊಂಡ್ಬಂದೆ. ನೋಡಿ ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ನೋಡಿ, ಏನು ಮುಖಕ್ಕೆ ಹೆಚ್ಚಿಲ್ಲ, ತುಂಬಾ ಚೆನ್ನಾಗಿ ಆಗುತ್ತೆ. ಮತ್ತೆ ಇದು ಆಲೂಗಡ್ಡೆದು ರಸ ಒಂದ್ಸಲ ಟ್ರೈ ಮಾಡಿ ನೀವು ನಿಮ್ಮ ಮನೆಯಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ. ಇವಾಗ ಬದನೆಕಾಯಿ ಸಾಂಬಾರು ಮಾಡಬೇಕು. ಬದನೆಕಾಯಿ ಎಲ್ಲ ಹಚ್ಚಿಟ್ಟಿದ್ದೀನಿ, ಹಾಗೆ ಮಸಾಲೆ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ರುಬ್ಕೊಂಡ್ರೆ ಪಟಾಪಟ್ ಅಂತ ಸಾರು ಮಾಡ್ಬೋದು. ಅಂದ್ರೆ ಆಲ್ರೆಡಿ ಇವಾಗ ಟೈಮ್ ಆಯ್ತು. ಇನ್ನು ಪ್ರಾಗ್ಯಗೆ ಓದಿಸ್ಲಿಕ್ಕೆ ಸಹ ಉಂಟು, ಮಂಡೆಯಿಂದ ಎಕ್ಸಾಮ್ ಅವಳಿಗೆ. ಸೊ ಬೇಗ ಬೇಗ ಸಾಂಬಾರ್.
ಇವಾಗ ಒಂದು ಪಾತ್ರೆ ಇಟ್ಕೊಂಡು ಫಸ್ಟೇ ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಎಣ್ಣೆ ಎಲ್ಲ ಹಾಕಿಬಿಟ್ಟು ತುಂಬ ಚೆನ್ನಾಗಾಗುತ್ತೆ. ಇದು ಏನು ಹೇಳೋದು, ನುಗ್ಗೆಕಾಯಿ ಮತ್ತು ಬದನೆಕಾಯಿ ಎಲ್ಲ ಹಾಕಿ ಹುಳಿ ಮಾಡೋದು. ನನಗೇನು ಬದನೆಕಾಯಿ ಅಷ್ಟು ಆಗಿ ಬರಲ್ಲ, ಆದ್ರೂ ನಾನು ಮಾಡಿದ್ದೀನಿ. ನನ್ನ ಹಸ್ಬೆಂಡ್ ಕೂಡ ತಿನ್ನೋದಿಲ್ಲ, ಅವರೇ ತೊಗೊಂಡು ಬಂದಿರೋದು. ನಮಗಿಷ್ಟ ಅಂತ ತೊಗೊಬಂದ್ರೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗೂ ಆಗಲ್ಲ. ಬಟ್ ಸಾಂಬಾರು, ಹುಳಿ, ಪಲ್ಯ ಏನು ಮಾಡಿದ್ರೂ ತುಂಬ ಚೆನ್ನಾಗಾಗುತ್ತೆ. ಇದು ಕಾಂಬಿನೇಷನ್ ಅಂತೂ ಸೂಪರಾಗುತ್ತೆ. ಈಗ ಒಂದು ಫ್ರೈ ಮಾಡ್ತಾಯಿದ್ದೀನಿ, ಒಂದು ಒಗ್ಗರಣೆ ಕೊಟ್ಟು ಫಸ್ಟೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ದೆ ಅದನ್ನು ಹಾಕಿ ಇನ್ನು ಹಸಿ ವಾಸನೆ ಹೋಗೋ ತನಕ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲ ಕೂಡ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಹುಣಸೆ ಹುಳಿ, ಹುಳಿ ಮತ್ತು ಬೆಲ್ಲ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ನೈಟ್ ನಾನು ಚಿಕನ್ ಲಿವರ್ ಒಂದು ನನ್ನದೇ ಒಂದು ರೆಸಿಪಿ ಟ್ರೈ ಮಾಡ್ತಾ ಇದ್ದೀನಿ ಸಿಂಪಲಾಗಿ. ತುಂಬ ಚೆನ್ನಾಗಾಗುತ್ತೆ ಇದು, ಬೇಗ ಕೂಡ ಮಾಡ್ಕೋಬೋದು. ಫಸ್ಟೇ ನೀವೆಲ್ಲ ಬೇಯಿಸ್ಕೊಂಡ್ರೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಏನಿದೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿ ಕೂಡ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಚಿಲ್ಲಿ ಕೂಡ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿ ನಾನು ಫ್ರೈ ಮಾಡೋಕ್ಕೆ ಹಾಕಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಸೋಯಾ ಸಾಸ್ ಹಾಕ್ತಾಯಿದ್ದೀನಿ. ಸೋಯಾ ಸಾಸ್ ಹಾಕೋದ್ರಿಂದ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇದನ್ನು ನೀವು ಸೈಡ್ ಡಿಶ್ ಆಗಿ ಮಾಡ್ಕೋಬೋದು, ತುಂಬ ಫಟಾಫಟಾಗಿ ಮಾಡ್ಕೋಬೋದು, ಟೇಸ್ಟ್ ಕೂಡ ಅಷ್ಟೇ ಸೂಪರಾಗುತ್ತೆ. ಇವಾಗ ಫ್ರೈ ಆಗ್ತಾ ಉಂಟು.
ಈ ಟೈಮಲ್ಲಿ ನಾನು ಲಿವರನ್ನು ಏನು ಬೇಯಿಸಿಟ್ಕೊ ಅದನ್ನು ನಾನು ಹಾಕ್ತಾಯಿದ್ದೀನಿ. ಒಂದೆರಡು ಚಿಕನ್ ಪೀಸ್ ಹಾಕಿದ್ದೀನಿ ಪ್ರಾಗ್ಯಂಗ್ ಅಂತ ಹೇಳಿ. ಹಾಗೆ ಸ್ವಲ್ಪ ಗರಂ ಮಸಾಲ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಉಪ್ಪು ನಾನು ಆವಾಗಲೇ ಬೇಯುವಾಗಲೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಬಟ್ ಇವಾಗಲೂ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಡ್ರೈ ಆಗಿರೋದ್ರಿಂದ ಜಾಸ್ತಿ ಉಪ್ಪು ಹಾಕೋಕ್ಕೆ ಹೋಗಬೇಡಿ. ಇವಾಗ ಸ್ವಲ್ಪ ನಾನು ಕಾರ್ನ್ಫ್ಲೋರ್ ಇದೆಯಲ್ಲ ಅದರದ್ದು ನೀರಲ್ಲಿ ಮಿಕ್ಸ್ ಮಾಡಿಟ್ಕೊಂಡಿದ್ದೆ, ಸ್ವಲ್ಪ ತಿಕ್ ಬರಲಿ ಗ್ರೇವಿ ಅಂತ. ಇವಾಗ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇನ್ನೊಂದು ಸ್ವಲ್ಪ ಇದು ಒಂದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರೋ ಒಂದು ಲಿವರ್ ಡ್ರೈ ರೆಡಿ ಆಗುತ್ತೆ. ಇದೊಂದು ಸ್ವಲ್ಪ ಚೂರು ಗ್ರೇವಿ ಥರನೇ ಇರುತ್ತೆ, ಹಾಗೆ ಡ್ರೈ ಕೂಡ ಹಾಗೆ ಇರುತ್ತೆ. ಇಲ್ಲಿ ನೋಡಿ, ಈ ಕನ್ಸಿಸ್ಟೆನ್ಸಿ ಆದರೆ ಇವಾಗ ರೆಡಿ ಆಯಿತು. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಕೂಡ ಒಂದು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿ ಆಗಿದೆ. ಸಿಂಪಲಾಗಿ ಮಾಡ್ಕೋಬೋದು. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಹೇಗಾಯ್ತು ಅನ್ನೋದನ್ನು ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಹಾಗೆ ವೇಟ್ ಮಾಡಿ ನನ್ನ ವ್ಲಾಗಿಗೋಸ್ಕರ. ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.